ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shivaleela. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇದು ನಮ್ಮ ಶಾಪ್ ಓಪನ್ ಮಾಡಿದ ದಿವಸ. ಇದು ಆಗಲೇ ಶಾಪ್ ಓಪನ್ ಮಾಡಿ ಒಂದು ಸಿಕ್ಸ್ ಮಂತ್ ಆಯಿತು ಸ್ನೇಹಿತರೆ. ಇವಾಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಮನೆಯಲ್ಲಿ ತಾಯಿ ಸತ್ತರೆ ಮಗು ಮಾತ್ರ ಅನಾಥ ಆಗುತ್ತೆ, ಆದರೆ ತಂದೆ ಸತ್ತರೆ ಇಡೀ ಒಂದು ಕುಟುಂಬನೇ ಅನಾಥ ಆಗುತ್ತೆ. ನಮ್ಮ ಜೀವನದಲ್ಲಿ ನಮ್ಮ ಯಜಮಾನರು ಈ ಇವಾಗಿನ ಟೈಮಲ್ಲಿ ಇಲ್ಲ. ನಂಬಿದವರಿಂದ ಮೋಸ ಆಗಿರೋ ಕಾರಣದಿಂದ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಅವರು ನಮ್ಮ ಜೊತೆ ಇಲ್ಲ ಇವಾಗ. ಜೀವನ ನಡೆಸಲಿಕ್ಕೆ ಒಂದು ಏನಾದರೂ ಒಂದು ಬೇಕಲ್ವ ಸ್ನೇಹಿತರೆ. ಹಾಗಾಗಿ ನಾನು ನಾನು ಕಲ್ತಿರುವ ಒಂದು ವಿದ್ಯೆ ಈ ಈ ಈಗಿನ ಟೈಮ್ನಲ್ಲಿ ಕೆಲಸ ಬರುತ್ತೆ. ಅದೇ ಅಂತಾರಲ್ಲ, ಕಲಿತ ವಿದ್ಯೆ ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ ಅನ್ನೋದು ಒಂದು ಮಾತು ನಿಜ ಆಗಿದೆ ಇಲ್ಲಿ. ಹಾಗಾಗಿ ನಾನು ಕಲ್ತಿರುವ ಒಂದು ಕೆಲಸ ಇಷ್ಟು ದಿನ ಮನೆ ಮನೆಯಲ್ಲಿ ಮಾತ್ರ ಮಾಡ್ಕೊಂಡು ಇರ್ತಾಯಿದ್ದೆ. ಈಗ ಅದೇ ನನ್ನ ಕೆಲಸನೂ ಜೀವನ ನಡೀತಾ ಇದೆ ನನಗೂ ನನ್ನ ಮಕ್ಕಳಿಗೂ. ಈಗಿನ ಕಾಲದಲ್ಲಿ ಜೀವನ ನಡೆಸೋದು ಎಷ್ಟು ಕಷ್ಟ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಹಾಗಾಗಿ ನಾನು ಹೊರಗಡೆ ಕೆಲಸಕ್ಕೆ ತುಂಬ ಪ್ರಯತ್ನ ಪಟ್ಟೆ. ಆ ಆ ಕೆಲಸ ನನಗೆ ಅನುಭವನೂ ಇರಲ್ಲ. ಅಲ್ಲಿ ಹೋದಾಗ ಓ ಎಲ್ಲಿ ಹೋದರೂ ಸಹ ಅನುಭವ ಕೇಳ್ತಾರೆ, ಎಕ್ಸ್ಪೀರಿಯೆನ್ಸ್ ಇದೆಯಾ, ನಿಮ್ಮ ಕೆಲಸ ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆಯಾ ಅಂತ ಕೇಳ್ತಾರೆ, ಎಜುಕೇಷನ್ ಕೇಳ್ತಾರೆ. ಹಾಗಾಗಿ ಭಾಳ ತುಂಬ ತುಂಬ ಕಡೆ ನಾನು ಕೆಲಸ ಟ್ರೈ ಮಾಡಿ ಸುಸ್ತಾಗಿ ನಾನು ಈ ಒಂದು ನಿರ್ಧಾರ ತಗೊಂಡಿದ್ದೀನಿ ಸ್ನೇಹಿತರೆ. ನನ್ನ ಕೈಯಲ್ಲಿ ಕೆಲಸ ಇರುವಾಗ ಬೇರೆ ಕಡೆ ಯಾಕೆ ಹೋಗಿ ನಾನು ಕೆಲಸ ಮಾಡಬೇಕು? ಸೊ ಇದು ಇನ್ವೆಸ್ಟ್ಮೆಂಟ್ ಇಲ್ಲದ ಒಂದು ಕೆಲಸ ಅಲ್ವಾ. ನಮ್ಮ ಶ್ರಮ ಮಾತ್ರ ಇಲ್ಲಿ ಇರುತ್ತೆ. ನಮ್ಮ ಕೆಲಸದಲ್ಲಿ ನಾವು ಎಷ್ಟು ಶ್ರಮ ಹಾಕ್ತೀವಿ ಅಷ್ಟು ನಮಗೆ ಲಾಭ ಇರುತ್ತೆ ಇಲ್ಲಿ. ಹಾಗಾಗಿ ನಾನು ಒಂದು ಆಲೋಚನೆ ಮಾಡಿಕೊಂಡು ನಾನು ಈ ಒಂದು ಶಾಪ್ ಮಾಡೋ ಒಂದು ನಿರ್ಧಾರ ಮಾಡಿಕೊಂಡು ಇಲ್ಲಿ ನನ್ನ ನಮ್ಮಮ್ಮನ ಕೈಯಿಂದ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ. ಒಂದು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತಾರಲ್ವ. ಹಾಗಾಗಿ ನಮ್ಮ ಆ ಅಮ್ಮನ ಕೈಯಿಂದ ನಾನು ಒಂದು ಪೂಜೆ ಅನ್ನೋದು ಮಾಡಿಸಿದೆ. ಇಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿದ್ದರೆ ಮೊದಲಿಂದನೇ ಕೆಲಸದ ಅಭ್ಯಾಸ ಮಾಡಿ ಮಾಡ್ಕೊಳ್ಳೋರಲ್ವ. ಯಾವುದೇ ಆಗಲಿ ಕಾಲ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಕಮೆಂಟ್ ಹಾಕಿದರೆ ನಮಗೂ ಒಂದು ಮೋಟಿವೇಶನ್ ಬರುತ್ತೆ. ಅದು ಒಳ್ಳೆ ರೀತಿಯಿಂದ ಒಂದು ಕಮೆಂಟ್ ಹಾಕಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.